ಸಂಸ್ಕೃತದಲ್ಲಿ ಒಂದು ಗಾದೆಯ ಮಾತಿದೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಕೂಡ ನಿಸ್ಪೃಹತೆಯಿಂದ ಮಾಡಬೇಕಾಗುತ್ತದೆ. ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು. ಫಲಾಫಲ ಆ ಭಗವಂತನಿಗೆ ಸೇರಿರುವುದು. ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದಾಗ ಕೆಲವೊಂದು ಸಂದರ್ಭದಲ್ಲಿ ಅದು ಉತ್ತಮ ಫಲಿತಾಂಶವನ್ನು ಕೊಡುತ್ತದೆ. ಅಂತಹ ಒಂದು ಕಥೆಯನ್ನು ನಾನು ಈಗ ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ತಮಗೆ ತಿಳಿದಿರುವಂತೆ ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ವಂದಗದ್ದೆ ಗಣೇಶ್. ದಯಮಾಡಿ ಈ ವಿಡಿಯೋವನ್ನು ನೋಡಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈಗ ನಾನು ಓದುತ್ತಿರುವ ಕತೆ ಆದಾಯ ಪ್ರಮಾಣ ಪತ್ರ. ಮೈಸೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಾ ಇದ್ದ ನನ್ನ ಮಗ ಆಕಾಶ್ ನನಗೆ ಕಾಗದ ಬರೆಯುತ್ತಾ, ಅಪ್ಪ, ನನಗೆ ನನ್ನ ಆದಾಯ ಪ್ರಮಾಣ ಪತ್ರವನ್ನು ಕಳುಹಿಸಿಕೊಡಿ, ಇಲ್ಲದಿದ್ದರೆ ನಾನು 2 ಲಕ್ಷ ರೂಗಳನ್ನು ಅಧಿಕವಾಗಿ ಶುಲ್ಕ ಕಟ್ಟಬೇಕಾಗುತ್ತದೆ ಎಂದು ತಿಳಿಸಿದ. ಆಕಾಶ್ ಅದೇ ತಾನೇ ತನ್ನ PUCಯನ್ನು ಮುಗಿಸಿಬಿಟ್ಟು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಕೊಂಡಿದ್ದ. ಆತನು ಅಲ್ಲಿ ಒಂದು ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಭ್ಯಾಸ ಮಾಡುತ್ತಿದ್ದ. ಹಾಗಾಗಿ ಅವನಿಗೆ ತನ್ನ ಆದಾಯ ಪ್ರಮಾಣ ಪತ್ರ ಅತ್ಯವಶ್ಯಕವಾಗಿತ್ತು. ಅದಕ್ಕಾಗಿ ನಾನು ತಾಲೂಕು ಆಫೀಸಿನ ಕಚೇರಿಯ ಕಡೆಗೆ ಹೆಜ್ಜೆ ಹಾಕಿದೆ. ಎಂದೂ ಆ ಕಚೇರಿಯ ಕಡೆಗೆ ತಲೆ ಹಾಕದಿದ್ದ ನಾನು ಅವರಿವರನ್ನು ಕೇಳಿಕೊಂಡು ಸಂಬಂಧಪಟ್ಟ ಗುಮಾಸ್ತನಾದ ಪ್ರಶಾಂತ್ ಎಂಬುವನ ಬಳಿಗೆ ಹೋಗಿ ನಿಂತೆ. ಆತ ತಲೆ ತಗ್ಗಿಸಿಕೊಂಡು ಏನನ್ನೋ ಬರೆಯುತ್ತಿದ್ದ. 10 ನಿಮಿಷಗಳ ಕಾಲ ಕಾದರೂ ಆತನು ತಲೆ ಎತ್ತಲೇ ಇಲ್ಲ. ಆಗ ಮಾತನಾಡಿಸಲೋ ಬಿಡವೋ ಎಂದು ಯೋಚಿಸುತ್ತಾ ಕೊನೆಗೆ ಧೈರ್ಯ ಮಾಡಿ, ನಮಸ್ಕಾರ ಸರ್, ನಮಸ್ಕಾರ ಎಂದೆ. ಪ್ರಶಾಂತ್ ನನ್ನ ಕಡೆ ತಲೆ ಎತ್ತಿ ನೋಡಿದ. ತಕ್ಷಣವೇ ಮುಜುಗರಗೊಂಡವನಂತೆ ಮುಗುಳ್ನಗುತ್ತಾ, ನಮಸ್ಕಾರ ಸರ್, ನಮಸ್ಕಾರ, ಬನ್ನಿ ಎಂದು ಆಹ್ವಾನಿಸಿ ತನ್ನ ಎದುರುಭಾಗದಲ್ಲಿರುವ ಕುರ್ಚಿಯ ಕಡೆಗೆ ಕೈ ತೋರಿಸಿದ. ಹೇಳಿ ಸರ್, ಏನಾಗಬೇಕಿತ್ತು? ಅಪರೂಪಕ್ಕೆ ನಮ್ಮ ಆಫೀಸಿನ ಕಡೆಗೆ ದಯಮಾಡಿಸಿರುವಿರಿ, ನನ್ನಿಂದ ಏನಾಗಬೇಕು ಹೇಳಿ ಎನ್ನುತ್ತಾ ವಿಶ್ವಾಸದಿಂದಲೇ ಕೇಳಿದ. ನನ್ನ ಮಗ ಕಾಲೇಜಿನಲ್ಲಿ ಓದುತ್ತಿದ್ದಾನೆ, ಅವನದು ಒಂದು ಆದಾಯ ಪ್ರಮಾಣ ಪತ್ರ ಬೇಕಾಗಿತ್ತು. ಆ ಬಗ್ಗೆ ಏನೇನು ಪ್ರೋಸೆಸ್ ಮಾಡಬೇಕೆಂಬುದು ನನಗೆ ಗೊತ್ತಿಲ್ಲ, ದಯಮಾಡಿ ಸಹಕರಿಸಿ ಆದಾಯ ಪತ್ರ ಮಾಡಿಸಿಕೊಡುವಿರಾ ಎಂದು ಕೇಳಿದೆ.
ನಾನು ತುಂಬ ವಿಧೇಯನಾಗಿ ಕೇಳತೊಡಗಿದೆ. ಏಕೆಂದರೆ ಆ ಬಗ್ಗೆ ನಾನು ಗೆಳೆಯ ತಿಪ್ಪೇಶಪ್ಪನವರನ್ನು ವಿಚಾರಿಸಿದಾಗ ಅವರು ತಾಲೂಕು ಆಫೀಸಿನಲ್ಲಿ ಯಾವ ಕೆಲಸವೂ ಅಷ್ಟೊಂದು ಸುಲಭವಾಗಿ ಆಗುವುದಿಲ್ಲ, ಅದರಂತೂ ಆದಾಯ ಪ್ರಮಾಣ ಪತ್ರ ವಿಭಾಗದಲ್ಲಿ ಪ್ರಶಾಂತ್ ಎಂಬ ಒಬ್ಬ ವ್ಯಕ್ತಿ ಇದ್ದಾನೆ, ಆತನು ದುಡ್ಡಿನ ಬಕ, ಕನಿಷ್ಠ ಪಕ್ಷ ನೀವು ಆದಾಯ ಪತ್ರಕ್ಕೆ ಸಾಕಷ್ಟು ಹಣ ಖರ್ಚು ಮಾಡುವುದರ ಜೊತೆಗೆ ಒಂದು ತಿಂಗಳಾದರೂ ಒದ್ದಾಡಬೇಕಾಗುತ್ತದೆ. ನನ್ನ ಮಗನ ಆದಾಯ ಪತ್ರ ಮಾಡಿಸಬೇಕಾದರೆ ಸಾಕಷ್ಟು ಲಂಚ ಕೊಟ್ಟಿದ್ದಲ್ಲದೆ ಒಂದು ತಿಂಗಳ ಕಾಲ ಅಲೆದಾಡಬೇಕಾಗಿತ್ತು. ನೀವು ಸಮಾಜದಲ್ಲಿ ಯಾವುದೇ ಸ್ಥಾನದಲ್ಲಿ ಇರುವುದು, ಆದರೆ ರೆವಿನ್ಯೂ ಇಲಾಖೆಯವರು ರೆವಿನ್ಯೂ ಇಲಾಖೆಯವರೇ, ಅವರು ಯಾವಾಗಲೂ ತಮ್ಮ ಬುದ್ಧಿಯನ್ನು ತೋರಿಸೇ ತೋರಿಸುತ್ತಾರೆ ಎಂದು ಎಚ್ಚರಿಕೆ ಕೊಟ್ಟಿದ್ದರು. ಈ ಮನುಷ್ಯ ಹೇಗೆ ಪ್ರತಿಕ್ರಿಯಿಸುತ್ತಾನೋ ಎಂದು ಅನುಮಾನಿಸುತ್ತಾ ಕೇಳತೊಡಗಿದೆ. ಆದರೆ ನನ್ನ ಕೋರಿಕೆಗೆ ತಕ್ಷಣವೇ ಪ್ರತಿಕ್ರಿಯಿಸಿದ ಪ್ರಶಾಂತ್, ಖಂಡಿತ ಮಾಡಿಸಿಕೊಳ್ಳೋಣ ಸರ್, ಅದಕ್ಕೇನ ಬೇಕಾಗೋ, ಇಲ್ಲಿ ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕು. ನಾನು ನಿಮಗೆ ಒಂದು ಸೆಟ್ ಅರ್ಜಿ ಫಾರಂಗಳನ್ನು ಕೊಡುತ್ತೇನೆ, ನಿಮಗೆ ಗೊತ್ತಿದ್ದಷ್ಟನ್ನು ಭರ್ತಿ ಮಾಡಿ, ಉಳಿದವನ್ನು ನಾನೇ ಮಾಡಿಕೊಡುತ್ತೇನೆ. ಆಮೇಲೆ ಅದು ಗ್ರಾಮ ಲೆಕ್ಕಿಗರ ಬಳಿಗೆ ಹೋಗಿ ಅಲ್ಲಿಂದ ರೆವಿನ್ಯೂ ಇನ್ಸ್ಪೆಕ್ಟರ್ ಬಳಿ ಹೋಗಬೇಕಾಗುತ್ತದೆ. ಅವರು ಅಂತಿಮ ವರದಿ ಹಾಕಿ ಕಳುಹಿಸಿಕೊಡುತ್ತಾರೆ. ಮುಂದಿನ ಕೆಲಸವನ್ನು ನಾನು ಮಾಡಿಕೊಡುತ್ತೇನೆ ಎಂದು ಹೇಳುತ್ತಾ ನನಗೆ ಒಂದು ಅರ್ಜಿ ಫಾರಮನ್ನು ಕೊಟ್ಟರು. ನಾನು ಅರ್ಜಿಯ ಬೆಲೆ ಎಂದು 10 ರೂಪಾಯಿಗಳನ್ನು ಕೊಡಲು ಹೋದಾಗ, ಸರ್, ಇದು ಸರ್ಕಾರದಿಂದ ಬರುವ ಅರ್ಜಿ ಫಾರಂಗಳು, ಅದಕ್ಕಾಗಿ ನಾವು ಯಾವ ಹಣವನ್ನು ತೆರಬೇಕಾಗಿಲ್ಲ ಎನ್ನುತ್ತಾ ನಾನು ಕೊಟ್ಟ ಹಣವನ್ನು ನಯವಾಗಿಯೇ ತಿರಸ್ಕರಿಸಿದರು. ನನಗೆ ಅದನ್ನು ಭರ್ತಿ ಮಾಡುವುದೇನು ಕಷ್ಟವಾಗಲಿಲ್ಲ. ಕೇವಲ 10 ನಿಮಿಷಗಳಲ್ಲಿ ಭರ್ತಿ ಮಾಡಿಕೊಟ್ಟೆ. ಅವರು ಅದನ್ನು ಒಮ್ಮೆ ಪರಿಶೀಲಿಸಿದ ನಂತರ, ಸರ್, ನೀವು ಈಗ ಮನೆಗೆ ಹೋಗಿ, ನಾನು ಈ ಅರ್ಜಿಯನ್ನು ಗ್ರಾಮ ಲೆಕ್ಕಿಗರಿಗೆ ಕಳುಹಿಸಿ ಅಲ್ಲಿಂದ ರೆವೆನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಹಾಕಿಸಿ ತರಿಸಿಕೊಳ್ಳುತ್ತೇನೆ. ಅನಂತರ ಅದನ್ನು ಅಟೆಂಡ್ ಮಾಡಿ ಸಾಹೇಬರಿಗೆ ಕಳಿಸಿಕೊಡುತ್ತೇನೆ. ಸಾಹೇಬರ ಸಹಿಯಾದ ಮೇಲೆ ನಿಮಗೆ ಫೋನ್ ಮಾಡಿ ತಿಳಿಸುತ್ತೇನೆ. ದಯಮಾಡಿ ತಮ್ಮ ದೂರವಾಣಿಯ ನಂಬರನ್ನು ಕೊಡಿ ಎಂದರು. ಬೇಡ ಸರ್, 2 ದಿನಗಳ ನಂತರ ನಾನೇ ಬಂದು ವಿಚಾರಿಸುತ್ತೇನೆ. ದಯವಿಟ್ಟು ಸ್ವಲ್ಪ ಆಸಕ್ತಿ ತೆಗೆದುಕೊಂಡು ಆದಷ್ಟು ಬೇಗ ಕೆಲಸ ಮಾಡಿಕೊಳ್ಳಲು ಪ್ರಯತ್ನಿಸಿ, ಅದಕ್ಕಾಗುವ ವೆಚ್ಚವನ್ನು ಕೊಡುತ್ತೇನೆ ಎಂದು ಸ್ವಲ್ಪ ಮುಜುಗರ ಪಡುತ್ತಲೇ ಹೇಳಿದೆ. ದುಡ್ಡಿಗಾಗಿ ಅವನು ಇಷ್ಟೆಲ್ಲ ಶ್ರಮ ತೆಗೆದುಕೊಳ್ಳುತ್ತಿರಬೇಕೆಂದು ನಾನು ಯೋಚಿಸತೊಡಗಿದೆ. ಅದಕ್ಕೆ ಅವರು ನಗುತ್ತಾ, ಅದೆಲ್ಲ ಏನೂ ಬೇಡ, ನೀವು 2 ದಿನ ಬಿಟ್ಟು ಬನ್ನಿ, ನಾನು ಪ್ರಯತ್ನಪಟ್ಟು ನಿಮ್ಮ ಕೆಲಸವನ್ನು ಮಾಡಿಕೊಡುತ್ತೇನೆ ಎನ್ನುತ್ತಾ ನನಗೆ ಅವರ ಮೇಲೆ ಪೂರ್ಣ ನಂಬಿಕೆ ಬರುವಂತೆ ಆಶ್ವಾಸನೆ ಕೊಟ್ಟರು. ಅಷ್ಟರಲ್ಲಿ ಅವರು ಅದಾವುದೋ ಮಾಯದಲ್ಲಿ ಕಾಫಿಯನ್ನು ತರಿಸಿದ್ದರು. ಸರ್, ಸ್ವಲ್ಪ ಕಾಫಿಯನ್ನು ತೆಗೆದುಕೊಳ್ಳಿ ಎನ್ನುತ್ತಾ ಬೇಡ ಬೇಡವೆಂದರೂ ಕೇಳದೆ ಒತ್ತಾಯ ಮಾಡಿ ಕಾಫಿಯನ್ನು ಕೊಟ್ಟೇ ಕಳುಹಿಸಿದರು. ಈ ವಿಷಯವನ್ನು ನಾನು ನನ್ನ ಗೆಳೆಯ ತಿಪ್ಪೇಶಪ್ಪನವರಿಗೆ ಹೇಳಿದಾಗ ಅವರು ನಗುತ್ತಾ, ಯೋಚಿಸಬೇಡಿ, ನಿಮ್ಮ ಹತ್ತಿರ ಅರ್ಜಿಯ ಶುಲ್ಕ, ಕಾಫಿ ಚಾರ್ಜಸ್ ಎಲ್ಲ ಒಟ್ಟಿಗೆ ವಸೂಲು ಮಾಡುತ್ತಾನೆ, ಜೊತೆಯಲ್ಲಿ ತಮ್ಮ ಚಾರ್ಜನ್ನು ಬಡ್ಡಿ ಸಮೇತ ವಸೂಲು ಮಾಡುತ್ತಾರೆ ಎಂದು ಗೇಲಿ ಮಾಡತೊಡಗಿದರು.
ಆದರೆ ನಾನು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಇಲ್ಲ. ಏಕೆಂದರೆ ಹಣ ಎಷ್ಟು ಖರ್ಚಾದರೂ ತೊಂದರೆ ಇಲ್ಲ. ನನಗೆ ಆದಷ್ಟು ಬೇಗ ಆದಾಯ ಪ್ರಮಾಣ ಪತ್ರ ಬೇಕಾಗಿತ್ತು. ಯಾಕೆಂದರೆ ಅದನ್ನು ಮುಂದಿನ ವಾರವೇ ಕಾಲೇಜಿಗೆ ಸಲ್ಲಿಸಬೇಕಾಗಿತ್ತು. ಇಲ್ಲದಿದ್ದಲ್ಲಿ 2 ಲಕ್ಷ ರೂಗಳ ಅಧಿಕ ಶುಲ್ಕವನ್ನು ಕೊಡಬೇಕಾಗಿತ್ತು. ನಾನು 2 ದಿನಗಳ ನಂತರ ಆಫೀಸಿಗೆ ಹೊರಡಬೇಕು ಎನ್ನುತ್ತಿರುವಾಗಲೇ, ಸರ್, ನಿಮ್ಮ ಆದಾಯ ಪ್ರಮಾಣ ಪತ್ರ ರೆಡಿಯಾಗಿದೆ, ಬಂದು ತೆಗೆದುಕೊಂಡು ಹೋಗಿ ಎಂದು ಫೋನಿನ ಕರೆ ಬಂದೇ ಬಿಟ್ಟಿತು. ನಾನು ತಡಮಾಡದೆ ಆಫೀಸಿನ ಕಡೆಗೆ ಪಾದ ಇಳಿಸಿದೆ. ಆತನ ಕೊಠಡಿಯನ್ನು ಪ್ರವೇಶಿಸುವುದರೊಳಗೆ ನನಗಾಗಿಯೇ ಕಾಯುತ್ತಿರುವನೋ ಏನೋ ಎಂಬಂತೆ ಕವರೊಳಗೆ ಭದ್ರವಾಗಿರಿಸಿದ್ದ ನನ್ನ ಆದಾಯ ಪತ್ರವನ್ನು ಕೊಡುತ್ತಾ, ಸರ್, ಎಲ್ಲ ಸರಿಯಾಗಿದೆಯೇ, ಪರೀಕ್ಷಿಸಿ ಎಂದ. ನಾನು ಅದನ್ನು ತೆಗೆದು ನೋಡಿದಾಗ ಅರ್ಜಿ ಫಾರಂನಲ್ಲಿ ಎಷ್ಟು ಆದಾಯವನ್ನು ಬರೆದಿದ್ದನೋ ಸ್ವಲ್ಪವೂ ವ್ಯತ್ಯಾಸವಾಗದಂತೆ ಅದೇ ಮೊತ್ತಕ್ಕೆ ಆದಾಯ ಪತ್ರ ನೀಡಲಾಗಿತ್ತು. ನನ್ನ ಕಣ್ಣುಗಳನ್ನು ನಾನೇ ನಂಬದಂತಾಯಿತು. ಪ್ರಶಾಂತನನ್ನು ಪದೇ ಪದೇ ವಂದಿಸುತ್ತಾ, ಸರ್, ತಾವು ತುಂಬ ಶ್ರಮ ತೆಗೆದುಕೊಂಡು ಈ ಕೆಲಸ ಮಾಡಿಕೊಟ್ಟಿರುವಿರಿ, ಇದರ ಚಾರ್ಜನ್ನು ಎಷ್ಟು ದಯಮಾಡಿ ತಿಳಿಸಿ. ನನಗೆ ಗೊತ್ತಿದ್ದಂತೆ ನೀವು ಗ್ರಾಮ ಲೆಕ್ಕಿಗರು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಮಾಮೂಲಿ ಕೊಡಬೇಕಾಗುತ್ತೆ, ದಯಮಾಡಿ ತಿಳಿಸಿ, ತಾವು ಎಷ್ಟು ಕೇಳಿದರೂ ಕೊಡುತ್ತೇನೆ ಎಂದು ತೃಪ್ತಿಯಿಂದಲೇ ಹೇಳತೊಡಗಿದೆ. ಅದಕ್ಕೆ ಪ್ರಶಾಂತ್ ನಗುತ್ತಾ, ಗ್ರಾಮ ಲೆಕ್ಕಿಗ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಇಬ್ಬರೂ ನಮ್ಮ ಆಫೀಸಿನವರೇ, ಅವರುಗಳು ತಮ್ಮ ತಮ್ಮ ಕೆಲಸಗಳನ್ನು ಮಾಡಿದ್ದಾರೆಯೇ ವಿನಾ ಹೆಚ್ಚಿನದೇನನ್ನೂ ಮಾಡಿಲ್ಲ. ಅವರು ನಾನು ಕೊಟ್ಟರೂ ನನ್ನಿಂದ ಏನೂ ತೆಗೆದುಕೊಳ್ಳುವುದಿಲ್ಲ, ನಾನಂತೂ ನಿಮ್ಮಿಂದ ಯಾವ ಹಣವನ್ನು ಪಡೆಯುವುದಿಲ್ಲ ಎಂದು ಕಡಾಖಂಡಿತವಾಗಿ ತಿಳಿಸಿದರು. ಸರ್, ನಾನು ಇದನ್ನು ಸಂತೋಷದಿಂದಲೇ ಕೊಡುತ್ತಿದ್ದೇನೆ, ನೀವು ದಯವಿಟ್ಟು ಇದನ್ನು ತೆಗೆದುಕೊಳ್ಳಲೇಬೇಕು, ಇಲ್ಲ ಎನ್ನಬಾರದು, ನನಗೆ ಬೇಸರವಾಗುತ್ತೆ ಎನ್ನುತ್ತಾ 100 ರೂಗಳಿರೋ ಕವನನ್ನು ತೆಗೆದು ಅವರ ಜೋಬಿನೊಳಗೆ ತುರುಕತೊಡಗಿದೆ. ಅವರು ನಯವಾಗಿ ಅದನ್ನು ತಿರಸ್ಕರಿಸುತ್ತಾ ಆ ಕವರನ್ನು ನನ್ನ ಜೇಬಿನೊಳಗೆ ಇರಿಸಿ, ಸರ್, ನಿಮ್ಮಿಂದ ನಾನು ಹಣವನ್ನು ಪಡೆದರೆ ಕೃತಜ್ಞನಾಗುತ್ತೇನೆ. ನಿಮಗೆ ನನ್ನ ಪರಿಚಯವಿಲ್ಲದಿರಬಹುದು, ಆದರೆ ನನಗೆ ನಿಮ್ಮ ಪರಿಚಯವಿದೆ. ನನಗೊಬ್ಬನಿಗೆ ಏಕೆ, ಊರಿನಲ್ಲಿ ಹೆಚ್ಚು ಕಡಿಮೆ ಎಲ್ಲರಿಗೂ ತಮ್ಮ ಪರಿಚಯ ಚೆನ್ನಾಗೇ ಇದೆ. ನಿಮ್ಮಂಥ ಉಪನ್ಯಾಸಕರು ಹಾಗೂ ಪ್ರಾಂಶುಪಾಲರು ಸಾವಿರಕ್ಕೊಬ್ಬರು ಸಿಗುವುದಿಲ್ಲ. ಎಲ್ಲಿ ಹೋಗಲಿ, ಯಾರನ್ನೇ ಕೇಳಲಿ, ಎಲ್ಲರೂ ತಮ್ಮ ಗುಣಗಾನ ಮಾಡುವವರು. ಅಷ್ಟೇ ಏಕೆ, ನಮ್ಮ ಗ್ರಾಮ ಲೆಕ್ಕಿಗರಿಗೆ ಹಾಗೂ ರೆವೆನ್ಯೂ ಇನ್ಸ್ಪೆಕ್ಟರಿಗೆ ಇದು ಪ್ರಾಂಶುಪಾಲರ ಅರ್ಜಿ ಎಂದು ಹೇಳಿದ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ತಕ್ಷಣವೇ ಮಾಡಿಕೊಟ್ಟರು. ನಾನು 4 ವರ್ಷದ ಹಿಂದೆ ನನ್ನ ಮಗಳಿಗೆ ನಿಮ್ಮ ಕಾಲೇಜಿಗೆ ಅರ್ಜಿ ಹಾಕಿದ್ದೆ. ಆದರೆ ಅವಳಿಗೆ ಕಡಿಮೆ ಅಂಕಗಳು ಬಂದದ್ದರಿಂದ ತಮ್ಮ ಕಾಲೇಜಿನಲ್ಲಿ ಅವಕಾಶ ಸಿಗಲಿಲ್ಲ. ಏನು ಮಾಡುವುದು, ಎಲ್ಲರೂ ನಿಮ್ಮ ಕಾಲೇಜಿಗೆ ನುಗ್ಗುತ್ತಿರುವಾಗ ಎಲ್ಲರಿಗೂ ಸೀಟು ಕೊಡಲು ಸಾಧ್ಯ?
ಆದರೆ ನನ್ನ ಮಗಳ ಗೆಳತಿಯರೆಲ್ಲ ನಿಮ್ಮ ಕಾಲೇಜಿಗೆ ಸೇರಿದ್ದರಿಂದ ಅವಳು ಅಲ್ಲೇ ಸೇರಬೇಕೆಂದು ಹಠ ಹಿಡಿದಿದ್ದಳು. ಈ ವಿಷಯವನ್ನು ತಮ್ಮ ಗಮನಕ್ಕೆ ತಂದು ದಯಮಾಡಿ ಅವಳಿಗೆ ಅವಕಾಶ ಮಾಡಿಕೊಡಿ ಎಂದು ನಿಮ್ಮನ್ನು ಪ್ರಾರ್ಥಿಸಿಕೊಂಡೆ. ಆಗ ನೀವು ಸೀಟು ಕೊಟ್ಟು ಸಹಕರಿಸಿದ್ದಲ್ಲದೆ ಕಾಫಿಯನ್ನು ಕೂಡ ತರಿಸಿಕೊಟ್ಟಿರಿ. ಈಗ ನನ್ನ ಮಗಳು ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಮುಗಿಸಿ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಇದೆಲ್ಲ ನಿಮ್ಮ ಆಶೀರ್ವಾದದ ಫಲ. ಇದನ್ನು ನಾನು ಹೇಗೆ ತಾನೇ ಮರೆಯಲು ಸಾಧ್ಯ? ಅದು ಸರಿಯಪ್ಪ, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೆ, ಅದರಲ್ಲಿ ದೊಡ್ಡಸ್ತಕ್ಕೆ ಏನೂ ಇಲ್ಲ. ಆದರೆ ನೀವು ತುಂಬ ಶ್ರಮ ತೆಗೆದುಕೊಂಡು ನನ್ನ ಕೆಲಸವನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ಆದರೂ ಇದನ್ನು ತೆಗೆದುಕೊಳ್ಳಿ ಎನ್ನುತ್ತಾ ಮತ್ತೊಮ್ಮೆ ಕವರನ್ನು ಕೊಡಲು ಹೋದೆ. ಅದಕ್ಕೆ ಪ್ರಶಾಂತ್ ನಗುತ್ತಾ, ಸರ್, ನಾನೂ ಕೂಡ ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ. ದಯಮಾಡಿ ನನ್ನ ಮೇಲೆ ಹಾಗೂ ನನ್ನ ಮಗಳ ಮೇಲೆ ನಿಮ್ಮ ಆಶೀರ್ವಾದವಿರಲಿ, ಅದಕ್ಕಿಂತ ಹೆಚ್ಚಿನದು ಏನೂ ಬೇಡ ಎನ್ನುತ್ತಾ ಆ ಕವರನ್ನು ಪುನಃ ನನ್ನ ಜೇಬಿನೊಳಗೆ ತುರುಕಿದರು. ಇದೇ ರೀತಿ ಕೆಲಸ ಮಾಡುತ್ತಾ ನಾಲ್ಕು ಜನರ ಬಾಯಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಪ್ಪ, ನಿಮಗೆ ಒಳ್ಳೆಯದಾಗಲಿ ಎಂದು ಅವನನ್ನು ಮನತುಂಬಿ ಆಶೀರ್ವದಿಸುತ್ತಾ ನನ್ನ ಮನೆಯ ಕಡೆಗೆ ಹೊರಟೆ. ನಮಸ್ಕಾರ.